ಸ್ವಲ್ಪ ಈ ಕಡೆ ಬರ್ರಿ.
ಅಂದರೂ ಕಡಿಮೆ ಅದ.
ಬಮ್ಮಿರಿ.
ನಮಸ್ಕಾರ ರೈತ ಬಾಂಧವರೇ, Krushi Agri Service YouTube channel ಸ್ವಾಗತ. ರೈತ ಬಾಂಧವರೇ, ಇವತ್ತೇನಪ್ಪ ಅಂದ್ರೆ ಈ ಪ್ಲಾಟ ಗುಡಿಯಾಳ ಅಂದ್ರೆ ಏನು ಚಡ್ಚನ್ ತಾಲೂಕ, ಬಿಜಾಪುರ ಯಾವ್ದು ಈ ಜಿಲ್ಲಾ ಬರುತ್ತೆ ರೀ?
ಇದು ಬಿಜಾಪುರ.
ಬಿಜಾಪುರ ಜಿಲ್ಲೆ ಚಡ್ಚನ್ ತಾಲೂಕ ಏನಪ್ಪ ಅಂದ್ರೆ ಗುಡಿಯಾಳ ಗ್ರಾಮದಾಗ ಏನಪ್ಪ ಇವತ್ತು ನಾವು ಬಂದೀವ. ಈ ಪ್ಲಾಟ್ ಏನಪ್ಪ ಅಂದ್ರೆ ಪ್ಲಾಟ್ ಏನಪ್ಪ ಅಂದ್ರೆ ವಿಡಿಯೋ ಶೂಟಿಂಗ್ ಇದೇನಪ್ಪ ಅಂದ್ರೆ ಮೂರನೇ ಪ್ಲಾಟ್ದ ವಿಡಿಯೋ ಐತಿದ. ಇರೋದ್ರಿಂದ ಏನೈತಿ ಈ ಪ್ಲಾಟ್ ಏನಪ್ಪ ಅಂದ್ರೆ ನೀವು ನೋಡ್ಬೋದು ಈ ಪ್ಲಾಟ್ ಒಳಗೆ ಇದು ಸ್ವಲ್ಪ ಈ ಕಡೆ ತೋರಿಸ್ತಾರೆ, ನಾ ಸ್ವಲ್ಪ ಕ್ಯಾಮ್ರಾ ಗಿಮ್ರಾ ಈ ಕಡೆದು. ಇದೇನಪ್ಪ ಅಂದ್ರೆ ಈ ಪ್ಲಾಟ್ ಕಟಿಂಗ್ ಸೆಪ್ಟೆಂಬರ್ದಾಗ ಈಗ ಪ್ಲಾಟಿಂಗ್ ಕಟಿಂಗ್ ಆಗೈತಿ. ಆಮೇಲೆ ಏನಪ್ಪ ಅಂದ್ರೆ ಈ ಪ್ಲಾಟ್ ಏನಪ್ಪ ಅಂದ್ರೆ ಈ ಪ್ಲಾಟಿನ ಮ್ಯಾನೇಜ್ಮೆಂಟ್ ಯಾವ ರೀತಿ, ಪ್ಲಾಟ್ದಾಗ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ಯಾರ, ಮತ್ತೇನಪ್ಪ ಅಂದ್ರೆ ಈ ಸಲ ಏನಪ್ಪ ಅಂದ್ರೆ ಎಲ್ಲ ಕಡೆ ವಾತಾವರಣ ಸ್ವಲ್ಪ ಡೇಂಜರ್ ಇದ್ದಿದ್ರಿಂದ ಈ ರೀತಿ ಪ್ಲಾಟ್ ಈ ರೀತಿ ಏನಪ್ಪ ಅಂದ್ರೆ ಇಂಥ ಕ್ರಿಟಿಕಲ್ ಕಂಡೀಷನ್ ಒಳಗೆ ಏನಪ್ಪ ಪ್ಲಾಟ್ ಈ ರೀತಿ ಉಳ್ದತ್ತಂದ್ರೆ ಇದಕ್ಕೆ ಏನೇನು ಅವ್ರ ತೋಟದ ಮಾಲಕರು ಏನಪ್ಪ ಅಂದ್ರೆ ಏನೇನು ಡೆವಲಪ್ಮೆಂಟ್ ಮಾಡ್ಯಾರ ಅನ್ನೋದು ಏನಪ್ಪ ಅಂದ್ರೆ ಅವ್ರ ಬಾಯಲ್ಲಿ ಸ್ವಲ್ಪ ಕೇಳೋಣ. ಯಾಕಂದ್ರೆ ಇಲ್ಲಿ ರೈತರಲ್ಲಿ ಅದಾರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ. ನಮ್ಮ ಹೆಸರು ಸಿದ್ದಾರಾಮ್ ಖೇಡ್ರಿ. ಸಿದ್ದಾರಾಮ್ ಮಲ್ಕಣ್ಣ ಖೇಡ್ರಿ.
ಸ್ವಲ್ಪ ಜೋರು ಹೇಳ್ರಿ.
ಸಿದ್ದಾರಾಮ್ ಮಲ್ಕಣ್ಣ ಖೇಡ್ರಿ.
ಹಾಂ ರೀ.
ನಮ್ಮ ಬಿಜಾಪುರ ಚಡಚಣ ತಾಲೂಕು, ಬಿಜಾಪುರ ಜಿಲ್ಲಾ ರೀ. ಗೋಡಿಯಾಳ ಊರು ರೀ.
ಗುಡಿ ಅನ್ರಿ ನಿಮ್ಮೂರು.
ಗೋಡಿಯಾಳ.
ಅಣ್ಣ ಈಗ ಈ ಪ್ಲಾಟ್ ಐತ್ರಿ, ಈಗ ನಿಮ್ದು ಎಷ್ಟು ಎಕರೆ ಐತ್ರಿ ಪ್ಲಾಟ್ ಇದು?
ಇದು 2 ಎಕರೆ ಅದ.
2 ಎಕರೆ ಐತ್ರಿ.
ಹಾಂ,
ಈ 2 ಎಕರೆ ಪ್ಲಾಟ್ ಇದನ್ನ ಹಚ್ಚಿ ಎಷ್ಟು ವರ್ಷ ಆತ್ರಿ ನೀವು?
ಹಚ್ಚಿ ಇದು ಮೂರನೇ ವರ್ಷ ಚಾಲು ರೀ.
ಅಂದ್ರೆ ಇದು ಮೂರನೇ ವರ್ಷ ಆತ್ರಿ.
ಮೂರನೇ ವರ್ಷ.
ಹಚ್ಚಿದನ ಮೂರನೇ ವರ್ಷ ಆತು. ಈಗ 2 ವರ್ಷದಿಂದ ನೀವು ಅಂದ್ರೆ ಈ ಕನಿಷ್ಠ 2 ವರ್ಷದಿಂದ ನೀವು ಪ್ಲಾಟ್ ಒಳಗೆ ಎಷ್ಟು ಟನ್ ಇಳುವರಿ ತೆಗ್ದಿರಿ, ಏನೇನಾಗೈತಿ? ನೀವು ನಮ್ಗೆ ಕನ್ಸಲ್ಟಿಂಗ್ ಕೊಡಕ್ಕೆ ಈ ಸಲ ಕೊಟ್ರಿ ಪ್ಲಾಟ್ ನೀವು ಮೇಂಟೈನ್ ಮಾಡಕ್ಕೆ?
ಈ ಸರಿ ಕೊಟ್ಟಿದ್ದೇವೆ ರೀ ನಿಮ್ಗೆ. ಫಸ್ಟ್ನೇ ಸರಿಗೆ ಮಳೆ ಸಿಕ್ತ್ರಿ, ಗಡ ಕರ್ಗೋದ್ರಿ. ಹೊಳ್ಳಿ ಎರಡನೇ ವರ್ಷ ರೀ ಗಡ ಬಿಟ್ಟರು ಭೀ ಕಟ್ ಹೊಳ್ಳಿ ಕರ್ಗೋದ್ರಿ ಎಲ್ಲ.
ಅಂದ್ರೆ ಏನು ಎರಡನೇ ವರ್ಷ ನಿಮ್ಮ ಪ್ಲಾಟ್ದಾಗ ಹೂ ಬಿಟ್ಟಿತ್ತಂತ ಅದನ್ನು ಕರ್ಗೋತು.
ಹಾಂ ಹಾಂ, 18 ದಿನ 18 ದಿನದ ತನಕ ಗಡ ಇದ್ದು ರೀ.
ಹಾಂ ರೀ.
ಒಂದೊಂದು ಇಂಚ್ ಗಡ ಆಗಿ ಗಡ ಕರಗ್ಯಾವ ರೀ ಆ ಟೈಮ್ದಾಗ ರೀ.
ಅಂದ್ರೆ ಒಂದೊಂದು ಇಂಚ್ ಆದ್ರೂ ಗಡ ಕರಗಿದು ಯಾವಾಗ ಹೋದ ವರ್ಷ ಏನ್ರಿ?
ಹ್ಞೂ, ಕರಗಿ ಹೋದ ವರ್ಷ ರೀ, ಎರಡನೇ ವರ್ಷ ರೀ ಅದು.
ಹಾಂ ಹಾಂ, ಹೋದ ವರ್ಷ ಎರಡನೇ ವರ್ಷ ಏನಪ್ಪ ಅಂದ್ರೆ ಅಷ್ಟು ಗೊಣಿ ಆಗಿದ್ರು ಕರಗಿದು.
ಹಾಂ ಹ್ಞೂ, ಈ ಸರಿ ಎಲ್ಲ ಚಲೋ ಅದ ರೀ.
ಖರೆ ಈ ಸಲ ಏನೇನು ಇದನ್ನಾಗೈತೆ ರೀ ನಿಮಗೆ?
ಈ ಸಲ ಗಡ ಕರಗೋದಿಲ್ಲ ರೀ, ಏನೂ ಇಲ್ಲ ರೀ.
ಹಾಂ ರೀ.
ಅಂದ್ರೆ ಇದ್ದು ಮಾಲ್ನು ಎಲ್ಲ ಚಲೋ ಬಂದವು ರೀ. ಒಟ್ಟು ಎಟ್ಟು ಗಡವ ಅಟ್ಟೆಲ್ಲ ಉಳ್ದಾವ್ರಿ ಎಲ್ಲ.
ಅಂದ್ರೆ ಈಗ ಸಲ ಎಷ್ಟು ಅಂದ್ರೆ ಈ ಸಲ ನಮ್ಮ ಬ್ಯಾಸಿಗೆ ಒಳಗೆ ನಾವು ಯಾವ ರೀತಿ ಕೊಟ್ಟು ನಿಮ್ಗೆ ಆ ರೀತಿ ಮಾಡ್ಕೋತ ಬಂದಿರಿ.
ನೀವು ನೀವು ಎಲ್ಲ ಕೊಟ್ಟದ್ದು ಮಾಡ್ಕೋತೀವಿ ರೀ.
ಅಂದ್ರೆ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ಈ ಸಲ ಗಡ ಅದೇನು ಕರಗಿಲ್ಲ ನಿಮ್ಗೆ.
ಗಡ ಕರಗಿಲ್ಲ ರೀ.
ಅಣ್ಣ ಮತ್ತು ನಿಮ್ಗೆ ಡೌನಿ ಗುಣಿ ಏನು ವರ್ಷ ಬರ್ತಿತ್ತ ನಾವು ಅದು ಏನು ಮಾಡ್ತೈತ್ರಿ?
ದವಣಿ ಹಳ ವಾಸಂತ್ರ ದವಣಿ ಇದ್ದಿತ್ತಲ್ಲ ರೀ. ಈ ವರ್ಷ ದವಣಿ ಇಲ್ಲ ರೀ ಒಟ್ಟೆ.
ಈ ಸಲ ಡೌನಿ ಇಲ್ಲ. ಮತ್ತೇನು ಪೌಡರ್ ಮಿಲ್ಲು ಅಂದ್ರೆ ಬುರಿ ಇದೆ ಬಾತೇನು?
ಹಾಂ ಹಾಂ, ಬುರಿ ಗಿರಿ ಏನೂ ಇಲ್ಲ ರೀ ಒಟ್ಟೆ.
ಬುರಿ ಏನಿಲ್ಲ, ಕೊಳೆ ರೋಗ ಹೋದ್ರದು.
ಕೊಳೆ ಇರುವಾಗ ಒಟ್ಟೆ ಇಲ್ಲ ರೀ, ಬುರಿ ಇಲ್ಲ ರೀ.
ಮತ್ತು ನಿಮ್ಗೆ ಇದ್ರ ರೀತಿ ಏನೂ ಇಲ್ಲ ಅಂತ ಹೇಳತ್ತೀರಿ ನೀವು.
ಹಾಂ,
ಅಂದ್ರೆ ನಿಮ್ಗೆ ಹಿಂದೆ 2 ವರ್ಷ ನೀವು ಫೇಲ್ ಆಗಕ್ಕೆ ಕಾರಣ ಏನ ಮತ್ತು ಯಾವ ಎದ್ರ ಸಂಬಂಧ ನೀವು ಫೇಲ್ ಆಗಿದ್ರಿ ನೀವು?
ಕಾರಣ ಏನು ವಾತಾವರಣ ಸುಮಾರು ಏನು ಒಟ್ಟು ಮಳೆ ಹತ್ತೋದು ನೆವನೇ ರೀ ಅದು.
ಮಳೆ ಹತ್ತಿದ್ದ ಅವನ
ಔಷಧ ಕಂಟಿನ್ಯೂ ಹೊಡ್ಕೊಂಡಿದ್ದೇವೆ ರೀ, ಎಲ್ಲ ಮಾಡಿದೇವೆ ರೀ.
ಹಾಂ, ಔಷಧ ಎಷ್ಟು ಖರ್ಚು ಮಾಡ್ತಿದ್ರಿ ಅವಾಗ ನೀವು?
ಆಳಾಗ ಎಷ್ಟ್ ರೀ, 50,000, 60,000. ಅಂದ್ರೆ ಮಾಲ್ ನಾವು ನೋಡಿ ಖರ್ಚು ಮಾಡ್ಕೊಂಡೇವೆ ಲಾಸ್ಟಿಗೆ.
ಅಂದ್ರೆ ಮಾಲ್ ನೋಡಿ ಖರ್ಚು ಮಾಡ್ತಿದ್ರಿ ನೀವು.
ಹಾಂ.
ಬಟ್ ನಿಮ್ಗೆ ಅಷ್ಟು ಮಾಡಿದ್ರೆ ನಿಮ್ಗೆ ಏನಪ್ಪ ಅಂದ್ರೆ ಗೊಣಿ ನಿಂದಿರ್ತಿಲ್ಲ, ಒಟ್ಟು ಕರಗಿ ಹೋಗ್ತಿದ್ದು.
ಹ್ಞೂ, ಕರಿಗೆ ಹೋಗ್ತಿದ್ದೆ.
ಅಂದ್ರೆ ನಿಮ್ಮಲ್ಲಿ ಅಟ್ಟ ಸಮಸ್ಯೆ ಅಲ್ರಿ ಇದು. ಈ ಕಡೆ ನಿಮ್ಮ ಚಡ್ಚನ್ ತಾಲೂಕು ಎಷ್ಟು ನನ್ನ ಕನ್ಸಲ್ಟಿಂಗ್ ಪ್ಲಾಟ್ಗಳು ಅದಾರಲ್ಲ, ಈ ಕಡೆ ಪ್ಲಾಟ್ಗಳೆಲ್ಲ ಹಂಗೆ ಅದಾವ ರೀ. ಏನಪ್ಪ ಅಂದ್ರೆ ಹೂ ಬರ್ತಾವ, ಬಟ್ ಏನಪ್ಪ ಅಂದ್ರೆ ನಿಂದ್ರಂಗಿಲ್ಲ, ತಡ್ಕೋ ಶಕ್ತಿ ಕಮ್ಮಿ ಇರ್ತಾವೆ.
ಹಾಂ, ನಿಂದ್ರಂಗಿಲ್ಲ, ಕರಗ ಕರಗ್ತದೆ.
ಖರೆ ಈ ವರ್ಷ ಏನ್ರ ಹಂಗೆ ಆಗೈತೆ? ನಾವು ಕನ್ಸಲ್ಟಿಂಗ್ ಮಾಡತ್ತಂದಾಗ ಏನ್ರ ಆಗೈತೆ ಹಂಗೆ?
ಇಲ್ಲ ಇಲ್ಲ, ಒಟ್ಟೆ ಇಲ್ಲ ರೀ.
ಅಂದ್ರೆ ಏನು ಗೊಣಿ ನಿಮ್ಮದು ಏನೈತಿ ಎಟ್ಟು ಬಂದ ಒಟ್ಟು ನಿಂತ ಪೂರ್ತಿ, ಯಾವುದೋ ಒಂದು ಹೂ ಕರಗಿಲ್ಲ.
ಎಲ್ಲ ನಿಂತಾವೆ ರೀ. ಹ್ಞೂ ಹ್ಞೂ.
ಆ ಹೂ ನಾವು ಅದ ಹೂ ಕರಗಿಲ್ಲ. ನೆಕ್ಸ್ಟ್ ಏನಪ್ಪ ಅಂದ್ರೆ ನಿಮ್ಗೆ ಔಷಧದೊಳಗೆ ಖರ್ಚು ಒಳಗೆ ಅಂದ್ರೆ ನೀವು ನಾ ಈಗ ವರ್ಷ ಯಾವಾಗ ನೀವು 2 ವರ್ಷದಿಂದ ಪ್ಲಾಟ್ ಒಳಗೆ ಏನು ಗೊಬ್ಬರ ಗಿಬ್ಬರ ಕಟ್ತಿದ್ರೆ, ಬಡ್ಡಿಗೆ ಏನು ಮಾಡ್ತಿದ್ರಿ?
ಹಾಂ, ಸರ್ಕಾರಿ ಗೊಬ್ಬರ ಕಟ್ತೀವಿ.
ಸರ್ಕಾರ ಗೊಬ್ಬರ ಕಟ್ತಿದ್ರಿ.
ಹ್ಞೂ, ಸರ್ಕಾರಿ ಗೊಬ್ಬರ ಕಟ್ಟಿವಿ.
ಅಂದ್ರೆ ಎಷ್ಟು ಕಟ್ತಿದ್ರಿ ಅವಾಗ? ಎಷ್ಟು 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 ರೂಪಾಯಿ ಕಟ್ತಿದ್ರಿ? ಅಂದ್ರೆ 20-30 ಸಾವಿರ ರೂಪಾಯಿ ಕಟ್ತೀರಿ?
ಆಳಾಗ 20,000 ರೂಪಾಯಿ ಕಟ್ಟಿದೇವೆ ರೀ.
ಒಂದು 25-30 ಸಾವಿರ ರೂಪಾಯಿ ಕಟ್ತಿದ್ರಿ.
ಹಾಂ, ಎರಡನೇ ವರ್ಷ ಕಟ್ಟಿದ್ದೀರಿ 20,000 ರೂಪಾಯಿ ರೀ. ಆ ವರ್ಷ ಹಂಗೆ ಐತ್ರಿ ಅದು ಕಡ.
ಕರೆ ಕಟ್ಟಿದ್ರು ಹೂ ಮ್ಯಾಲೆ ನಿಂದ್ರಲಿಲ್ಲ.
ನಿಂದ್ರಲ್ಲ ರೀ.
ಅಂದ್ರೆ ಈಗ ಅವ್ರ ಗೊಬ್ಬರ ಕಟ್ರೆ ಹೂ ನಿಂದಿರ್ತೈತೆ ಹಂಗೆ, ಅದ್ರ ಏನು ಹೇಳ್ತೀರಿ? ಅದ್ರ ನಿಂದಿರ್ತೈತೆ ಇಲ್ಲದೆ ಸಂಬಂಧ ಇಲ್ಲ ಅದು.
ನಿಂದ್ರಂಗಿಲ್ಲ ರೀ, ಅದು ಏನು ಇದಾಗಲ್ಲ ರೀ.
ಅದಕ್ಕೆ ಅದಕ್ಕೇನು ಸಂಬಂಧ ಇಲ್ಲ.
ಅಂದ್ರೆ ಪಟ್ನೆ ಬರೋದು ಸ್ಪೀಡ್ ಬರ್ತಕನ್ರಿ, ಹೊಳ್ಳಿ ತಡ್ಕೋ ಶಕ್ತಿ ಇಲ್ಲ ರೀ ಅದಕ್ಕೆ.
ಹಾಂ ರೀ. ಹಾಂ, ಅದ ರೀ ಈ ರೀತಿ ಆಗೈತಿ.
ಹ್ಞೂ.
ನೆಕ್ಸ್ಟ್ ಏನಪ್ಪ ಅಂದ್ರೆ ಈಗ ನಿಮ್ಗೆ ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ಡೌನಿ ಮಿಲ್ಡ್ಯೂ ಯಾವುದಿಲ್ಲ, ಏನಪ್ಪ ಅಂದ್ರೆ ಹೂ ಕರಗೋ ಸಮಸ್ಯೆ ಯಾವುದೇ ಇದ್ದಿದ್ದಿಲ್ಲ.
ಈಗ ಈ ವರ್ಷ ಏನಿಲ್ಲ.
ನೀವು 2 ವರ್ಷದಿಂದ ಪೂರಲ್
ಈ ವರ್ಷ ಸರ್ಕಾರ ಕಂತು ಕಟ್ಟಿಲ್ಲ ರೀ, ಬರೀ ತಿಪ್ಪಿ ಕಂತು ಹೋದಿರಿ 5 ಟ್ರಿಪ್ಪ ಅಟ್ಟೆ.
ಅಂದ್ರೆ ಏನೋ ಒಂದು ಐದು ಐದು ಚಾಲ್ರಿ ತಿಪ್ಪಿ ಗೊಬ್ಬರ ಹಾಕಿರಿ, ವಾಪಸ್ ಬಡ್ಡಿಗೆ ಕಚ್ ಕಡ್ದು ಗೊಬ್ಬರ ಹಾಕಿರಿ ನೀವು?
ಹಾಂ, ತಿಪ್ಪಿ ಗೊಬ್ಬರ ಹಾಕಿರಿ. ಕಚ್ಚ ಕಡೆ ಏನು ಮಾಡಿಲ್ಲ ರೀ.
ಡ್ರಿಪ್ನ ಕೊಟ್ಟಿರೇನು?
ಡ್ರಿಪ್ನಾಗ ಇದೇ ಮ್ಯಾಗ್ನೇಷಿಯಮ್ ಸಲ್ಫೇಟ್ ರೀ. ನೀವು ನೀವು ಏನಿಲ್ಲ ರೀ, ನೀವು ಕೊಟ್ಟು 0-0 ಪನಸ್ ಕೊಟ್ಟಿಲ್ಲ.
ಮ್ಯಾಗ್ನೇಷಿಯಂ ಸಲ್ಫೇಟ CN ಬಿಟ್ಟು ಏನು ಕೊಟ್ಟಿಲ್ಲ ನೀವು? 0-0 ಪಣಸ್ ಕೊಟ್ರೇನು? ಪೊಟ್ಯಾಷಿಯಂ ಸೋನಾಟು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಇಲ್ಲ ರೀ. ಹ್ಞೂ ಹ್ಞೂ.
ಮತ್ತು ನೀವು ಈಗ ಇದೇನಪ್ಪ ಅಂದ್ರೆ ನಿಮ್ದು ಪ್ಲಾಟ್ ಒಳಗೆ ಶುಗರು ಚಲೋ ಐತ್ರಿ ನೋಡಕ್ಕೆ. ಈಗ ಒಂದು ಚೆಕ್ ಮಾಡ್ರಿ ಅದ್ರ ಈಗ.
ಹಾಂ.
16 ಶುಗರ್ ಐತ್ರಿ ಇದು, ತೋರಿಸ್ರಿ ಅವ್ರಿಗೆ. ಕಾಣಿಸ್ತದ್ರಿ? ಕಾಣಿಸ್ತದ್ರಿ? ಒಂದು ಸೆಕೆಂಡ್. ನೋಡ್ಬೋದು ನೀವು, ಶುಗರ 16, 17, 18 ತನಕ ಶುಗರ್ ಐತಿ.
18.
ಅದ ಈ ರೀತಿ ಏನಪ್ಪ ಅಂದ್ರೆ ಶುಗರ್ ನೀವು ನೋಡಿದ್ರಿ ಯಾವ ರೀತಿ ಐತೆ ಅನ್ನೋದ. ಈಗ ಏನಪ್ಪ ಅಂದ್ರೆ ಇವ್ರ ಅಪ್ಪ ಅದಾರ ಅಣ್ಣ ಅದಾರ. ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾಂ, ನಿಮ್ದು ಹೋದ ವರ್ಷದ ಏನಣ್ಣ ದ್ರಾಕ್ಷಿದ ಹೆಂಗೆ ಹೆಂಗೈತಿ, ಈ ವರ್ಷ ಏನೇನೈತ್ರಿ?
ಹೋದ ವರ್ಷ ಹೂವು ಬಿಡ್ತಿತ್ತು ರೀ, ಬಿಟ್ಟು ಕಿಸಿಂದ್ರ ಕರ್ಕೋತ ಬಂದದ ರೀ.
ಒಟ್ಟು ಕರತೈತ್ರಿ.
ಒಟ್ಟು ಕರ್ಗ್ಯದ ರೀ ಅದು. ಎಷ್ಟು ಸಾರಿ ಎಣ್ಣೆ ಹೊಡೆದ್ರು ರೀ ಅದು ಒಟ್ಟು ಗಡನೆ ನಿಂದ್ರಲಿಕ್ಕೆ ತಯಾರಿಲ್ಲ ರೀ.
ಗೊಣಿ ನಿಂದಿರ್ತಿದ್ದಿಲ್ಲ, ಒಟ್ಟು ಕರತೈತಿ ಆತ್ರಿ.
ಹ್ಞೂ.
ನಿಮ್ಮ ಮೇನ್ ಮೇಜರ್ ಸಮಸ್ಯೆ ಅಂದ್ರೆ ಗೊಣಿ ಕರಗೋ ಸಮಸ್ಯೆ.
ಹಾಂ, ಒಟ್ಟು ಗೊನೆ ಕರ್ಗೋ ಸಮಸ್ಯೆ ರೀ.
ಹಾಂ ರೀ.
ಅದ್ರ ಮ್ಯಾಲೆ ಏನೂ ಈ ವರ್ಷ ಅಂಕರು ಏನೂ ಆಗಿಲ್ಲ ರೀ.
ಈ ವರ್ಷ ಚಲೋ ಬಂದೈತೆ ದ್ರಾಕ್ಷಿ ರೀ.
ಈ ವರ್ಷ ಚಲೋ ಅದ ರೀ.
ಈ ವರ್ಷ ಎಲ್ಲ ಬೆಳೆ ಚಲೋ ಬಂದೈತ್ರಲ್ಲ.
ಹ್ಞೂ ರೀ.
ಹಾಂ, ಈಗ ಅಂದ್ರೆ ನಿಮ್ದು ಅಣ್ಣ ಸಿದ್ದಣ್ಣ ನಮಸ್ಕಾರ. ಇದು ಏನು ನಿಮ್ಮ ಪ್ಲಾಟ್ ಈಗ 2 ಎಕರೆ ಆಯ್ತಂದ್ರೆ ನಿಮ್ಗೆ ಒಂದು ಮಿನಿಮಮ್ ಒಂದು ಐದು, ಐದರಿಂದ ನಾಲ್ಕೈದರಿಂದ 5ರಿಂದ 6 ಟನ್ ಆಗತ್ತೆ ನಿಮ್ಮ ಮುಣಕಿದ ಅಂದಾಜು.
ಹಾಂ, 5-6 ಟನ್, 5 ಟನ್ ರೀ ಹಿಡಿದಿದ್ದೇವೆ ರೀ ನಾವು.
5 ಟನ್ ಹಿಡಿದಿರಿ ನೀವು.
ಹಾಂ ಹಾಂ, ನಾವು ಐದು ಐದು ಹಿಡಿದಿದ್ದೇವೆ.
ಅಂದ್ರೆ ಜಾಸ್ತಿನೇ ಆಗ್ಬೋದು. ನೀವು ಹಿಡಿದು ಬರೀ ಏನಪ್ಪ ಅಂದ್ರೆ ಐದೇ ಹಿಡಿದಿರಿ. ಅಂದ್ರೆ ನಿಮ್ಗೆ ವರ್ಷಕ್ಕೆ ಈ ವರ್ಷ ಸ್ಯಾಟಿಸ್ಫೈಡ್ ಇದಿರಲ್ಲ ನೀವು?
ಹಾಂ, ಈ ವರ್ಷ ಚಲೋ ಅದ ರೀ ಎಲ್ಲ.
ಅಂದ್ರೆ ಈ ವರ್ಷ ನೀವು ವರ್ಷ ಈಗ ಕನ್ಸಲ್ಟಿಂಗ್ ನೀವು ಬೇರೆ ಬೇರೆ ಹೆಸರು ಇಟ್ಟಿದ್ದೀನಿ.
ಫಸ್ಟ್ ವರ್ಷ ಎಟ್ರಿ, 2 ವರ್ಷ ಒಂದು 42 ಬಾಕ್ಸ್ ಹೊಂಟಾವ ರೀ ಒಂದು ವರ್ಷ.
ಒಂದನೇ ವರ್ಷ 42 ಬಾಕ್ಸ್, ಎರಡನೇ ವರ್ಷ ರೀ?
42. ಹೊಳ್ಳಿ 45 ಬಾಕ್ಸ್ ಹೊಂಟಾವ.
ಎರಡನೇ ವರ್ಷ 45 ಬಾಕ್ಸ್.
ಹಾಂ, ಅಟ್ಟೆ ಹೊಂಟಾವ.
ಮತ್ತು ದ್ರಾಕ್ಷಿ ಕಡೆಯಲ್ಲ ನೀವು ಇಟ್ರಿ ಯಾಕೆ?
ನಾವು ಇದೊಂದು ವರ್ಷ ನೋಡಿ ಕಡಿಬೇಕಂತ ನಾವು ಮಾಡಿದ್ವಿ.
<laughs> ನೋಡಿದ್ರೆ ಹಾಂ ಹಾಂ
ಇದೊಂದು ವರ್ಷ ನೋಡೋದು, ಇನ್ನೊಂದು ಪ್ರಯತ್ನ ನೋಡ್ಬೇಕಂತೇಳಿ ನಿಮಗೆ ಹಾಳಾಗಿಟ್ಟಿರಿ. ಹಿಂಗೆ ನಿಮ್ಗೆ ಪರಿಚಯ ಹ್ಞೂ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಪರಿಚಯ ಮಾಡ್ಕೊಂಡು ಇಟ್ಟೇವ್ರಿ ಹಾಳಾಗಿ ರೀ.
ಅಂದ್ರೆ ಅವಾಗ 2 ವರ್ಷ ಇದನ್ನ ಆದ್ಮೇಲೆ ನಮಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇಟ್ರಿ ಇಷ್ಟ. ಹಾಂ
ನಿಮ್ಮದೇ ಎಲ್ಲ ಸಕ್ಸಸ್ ಆಗ್ಯದ ರೀ. ಎಲ್ಲ ಔಷಧ ಕೊಟ್ಟು ಬಡ್ಡೆ ಬಿಡೋರಿ ಎಲ್ಲ ನಿಮ್ಮದೇ ಮಾಡ್ಕೊತೀವಿ ರೀ.
ಹಾಂ ರೀ.
ಹೊಟ್ಟೆ ಹೊರಗಿನ ಹತ್ರ ನೀವು ಹೇಳೋದು ಇದು ಮಾಡಿದ್ದೀರಿ.
ಅಂದ್ರೆ ಹೊರಗಿನ ಖರ್ಚು ಎಷ್ಟು ಭಾಳ ಬರ್ತದೆ? ಒಂದು 20ರಿಂದ 25% ಅಷ್ಟೇ ಹೊರಗಿನ ಖರ್ಚು ಮಾಡತ್ತಿ.
ಇಲ್ಲ, ಅಟ್ಟೆ. ಹ್ಞೂ,
ನಮ್ಮ ಕಡೆ ಒಂದು 20% ಬರ್ತೈತಿ. ಅಷ್ಟು ಕೊಟ್ಟ ಇವ್ರ ಪ್ಲಾಟ್ ಏನಪ್ಪ ಅಂದ್ರೆ ನೀವು ನೋಡ್ಬೋದು ಈಗ ಸದ್ಯಕ್ಕೆ ಯಾವ ರೀತಿ ಸ್ಟೇಜ್ ಐತೆ ಯಾಕಂದ್ರೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇವ್ರ ಪ್ಲಾಟ್ ಇನ್ನೊಂದು ಹೆಂಗೆ ನೆಕ್ಸ್ಟ್ ವಿಡಿಯೋಗಳು ಇನ್ನೊಂದು ಸ್ವಲ್ಪ ಇವ್ರ ಕಾಯಿ ಕಟಿಂಗ್ ಆದ ತಕ್ಷಣ ಇವ್ರಿಗೆ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಏನಪ್ಪ ಅಂದ್ರೆ ಎಲ್ಲ ರೈತರು ಗೊಳೆ ಮಾಡಿ ಎಷ್ಟು ಇಳುವರಿ ಬೀಳುತ್ತೆ ಅದನ್ನೊಂದು ಸ್ವಲ್ಪ ನೆಕ್ಸ್ಟ್ ವಿಡಿಯೋದಾಗ ತೋರ್ಸೋಣತ್ತ.
ಹಾಂ,
ಈಗ ಏನಪ್ಪ ಅಂದ್ರೆ ನಿಮ್ಗೆ ಒಟ್ಟು ನಿಮ್ಗೆ ಸ್ಯಾಟಿಸ್ಫೈಡ್ ಆಯ್ತಿಲ್ಲ ಪೂರ್ತಿ ನಿಮ್ಗೆ ಮಾಲಿನ್ಯ ಸರ?
ಎಲ್ಲ ಎಲ್ಲ ಚಲೋ ಅದ ರೀ ವರ್ಷ.
ಅಂದ್ರೆ ನೀವು ನೆಕ್ಸ್ಟ್ ರೈತರಿಗೆ ಏನು ಹೇಳ್ತೀರಿ ನೆಕ್ಸ್ಟ್ ಯಾವ ರೀತಿ ಅಂದ್ರೆ ಖರ್ಚು ನಿಮ್ಮ ಖರ್ಚೊಳಗೆ ಕಮ್ಮಿ ಆಗಿದೆ ಅನ್ಸೈತಿಲ್ಲ ರೀ ಸ್ವಲ್ಪ?
ರೈತ್ರಿಗೆ ಏನಿಲ್ಲ ರೀ, ಖರ್ಚು ಕಮ್ಮಿ ಆಗ್ಯದ ರೀ.
ಖರ್ಚು ಕಮ್ಮಿ ಅಂದ್ರೆ ನಿಮ್ಗೆ ಹೊರಗಿನ ದವಣಿ ಔಷಧಗಳು ಯಾವ ಜಾಸ್ತಿ ಹೊಡಿಸಿಲ್ಲ ನಾವು.
ಹಾಂ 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 ರೀ.
ಹಾಂ, ಅವು ಯಾವೂ ಇಲ್ಲ ರೀ.
ದವಣಿ ಔಷಧ ನೀವು ಕೊಟ್ಟದೇ ಹೊಡೆದೇವು ರೀ. ಹೊರಗಿನ ಅಂತ ಔಷಧ ತಂದಿಲ್ಲ ರೀ.
ಹಾಂ ರೀ ಹಾಂ ರೀ.
ಸುಮ್ಮನೆ ಅವು ಅವು ಇವು ಎಮ್ಮ ಗಿಮ್ಮ ಇವು ಹೊರಗಿನ ಅವೇನು ರೀ 20, 30, 30,000 ರೂಪಾಯಿ ಬಂದದ ಹೊರಗಿಂದ ಔಷಧಕ್ಕೆ.
ಇವು ಎಮ್ ಅದು ಕಾಮನ್ ಬಿಡ್ರಿ ತರಬೇಕಿತ್ತಾರನ. ಟೋಟಲಾಗಿ ಒಂದು 30,000 ರೂಪಾಯಿ ಹೊರಗಿನ, ನನ್ನ ಕಡೆ ಒಂದು 30,000 ರೂಪಾಯಿ.
ಹ್ಞೂ, ಹಾಂ
ಟೋಟಲ್ 2 ಎಕರೆ ಏನಪ್ಪ ಅಂದ್ರೆ 60,000 ರೂಪಾಯಿ. 2 ಎಕರೆ ಏನಪ್ಪ ಅಂದ್ರೆ ಇವ್ರದ್ದು ಪೂರ ಮ್ಯಾಡ ಕ್ಲೋಸ್ ಆಗೈತೆ. ಮತ್ತು ಇನ್ನೊಂದು ಹೆಂಗೆ ನಮ್ಮ ಶೆಡ್ಯೂಲ್ ಪ್ರಕಾರ ಹೇಳ್ಬೇಕಂದ್ರೆ ನಿಮ್ಗೆ ನಮ್ದು ಲಾಸ್ಟ್ ಔಷಧ ಹೊಡಿಸೋದನ್ನ 60 ದಿನ ಲಾಸ್ಟ್ ಔಷಧ ನಮ್ದು.
ಹಾಂ,
60 ದಿನದ ಮ್ಯಾಗ ಒಂದು 2 ಕೈ ಬುರಿ ಕೊಟ್ಟರೆ ಮುಗೀತು. ಆಮೇಲೆ ಕಾಳು ಸಾಯ್ಸಕ್ಕೆ ಒಂದು ಯಾವ್ದು ಟಾನಿಕ್ ಪ್ಲಸ್ ಏನಪ್ಪ ಅಂದ್ರೆ ಕೊಡ್ತೀನಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಅಲ್ಲಿ ಮ್ಯಾಗ ಡ್ರಿಪ್ನಾಗ ನೋಡ್ರಿ ಏನಪ್ಪ ಅಂದ್ರೆ ಈ ಪ್ಲಾಟ 50 ದಿನ ಒಂದು ಕಾಂಪ್ಲೆನ್ ಜೊತೆ ಒಂದು 20 ಲೀಟರ್ ಕ್ಯಾನ. ಆಮೇಲೆ ಏನಪ್ಪ ನೆಕ್ಸ್ಟ್ 70 ದಿನ ಆದ್ಮೇಲೆ ಪವರ್ ಗೋಲ್ಡ್ನ, ನೆಕ್ಸ್ಟ್ 80 to 80 above ಆದ್ಮೇಲೆ ಶುಗರ್ ಬೂಸ್ಟರ್ ತಂದು ಕೊಡ್ತಾನೆ. ಆ ಶುಗರ್ ಬೂಸ್ಟರ್ ಕೊಡೋದು ಕಾಳದ ಪೊಟ್ಯಾಷಿಯಂ ಸೋನಾಟ 0 0 ಪಣಸ ಏನು ಕೊಡೋದು ಕೊಳೆಮಿಲ್ಲ. ಯಾಕಪ್ಪ ಅಂದ್ರೆ ಶುಗರ್ ಬೂಸ್ಟರ್ ಒಳಗೆ ಅದೆಲ್ಲ ಇರ್ತೈತಿ. ಮತ್ತೆ ಏನಪ್ಪ ಅಂದ್ರೆ ಇದಕ್ಕಿಂತ ಏನಪ್ಪ ಅಂದ್ರೆ ಮಾಲ ವಜನ ಬರುತ್ತೆ ನಿಮ್ಗೆ ನಾಳೆ ಮಣಕ್ನೊಳಗೆ. ಈ ರೀತಿ ಏನಪ್ಪ ಅಂದ್ರೆ ನೀವು ಇಷ್ಟ ವಿಡಿಯೋದಾಗ ಏನಪ್ಪ ರೈತರು ಏನಪ್ಪ ಅಂದ್ರೆ ಸಂಕ್ಷಿಪ್ತ ಹೇಳ್ಯಾರ. ನೆಕ್ಸ್ಟ್ ನಿಮ್ಗೆ ಏನಪ್ಪ ಅಂದ್ರೆ ಇದೇ ರೀತಿ ಏನು ನೀವು ಈ ಕಡೆ ಗುಡಿಯಾಳ ಸಮೀಪ, ಗುಡಿಯಾಳ ಗುಡಿಯಾಳ ಸಮೀಪ ಯಾರು ರೈತರಿದ್ರು ಚಡಚಣ ಸೈಡ್ ಈ ಕಡೆ ಯಾರಿದ್ರು ಪ್ಲಾಟ್ಗೆ ವಿಸಿಟ್ ಮಾಡಿ ಬಂದು ನೀವು ಏನಪ್ಪ ನಮಗೆ ಕಾಲ್ ಮಾಡೋದು.
ಹ್ಞೂ, ಗೋಡ್ಯಾಳ.
ನಂಬರ್ ನಾವು ಮೆನ್ಷನ್ ಮಾಡಿರ್ತೀವಿ. ನಮಸ್ಕಾರ.